ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್ ಶೆಟ್ಟಿ, ಶ್ರೇಯಸ್ ಆಟೋಮೋಟಿವ್ ಚಿಕ್ಕಮಗಳೂರು. Welcome Chikkamagaluru, ಹಾಗೆಯೇ welcome Shreyas automotive Chikkamagaluru. Okay ಸ್ನೇಹಿತರೆ, ಇದೊಂದು ಜಿಪ್ಸಿನ ನಾವು ಒಬ್ಬರು ಬ್ಯಾಂಗ್ಳೂರು ಒಬ್ಬ ಸ್ನೇಹಿತರಿಗೆ ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಈ ಜಿಪ್ಸಿ ಹೇಗಿದೆ ಅಂತ ಹೇಳಿದ್ರೆ ನೋಡೋಕೆ ಖುಷಿಯಾಗಿದೆ. ನೋಡ್ತಾ ಇರ್ಬೋದು ಯಾವ ಲೆವೆಲಲ್ಲಿ ಯಾವ ಹೈಟಲ್ಲಿದೆ ಅಂತ. ಇದಕ್ಕೆ 31 ಸೈಜು ಟೈರ್ ಹಾಕಿದ್ದೀವಿ. ಹಾಗೆಯೇ ಇದಕ್ಕೆ ನಾನು ವಿವರವಾಗಿ ಹೇಳ್ಬಿಡ್ತೀನಿ. ಫ್ರಂಟು ಬಂಪರ್ ಹಾಕಿದ್ದೀವಿ. ಈ ಬಂಪರ್ಗೆ ವಿಂಚಸ್ ಫಿಟ್ ಮಾಡ್ಬೋದು. ಇದು LED light, King Kong light ಹಾಕಿದ್ದೀವಿ. ಹಾಗೆಯೇ ಮಿರರ್ ನೋಡ್ಬೋದು ನೀವು, ನಂಬರ್ 1 ಕ್ವಾಲಿಟಿ ಪೇಂಟ್ ಆಗಿದೆ. Power steering, tyre, rim, shock absorber, front bumper, back bumper, tyre carrier ಮತ್ತು ಸೆಮಿ ಟಾಪ್ ನೋಡ್ಬೋದು ನೀವು. ನಮ್ಮ ಸ್ನೇಹಿತರು ಆಗಾಗ ಫೋನ್ ಮಾಡ್ತಾರೆ, ಸರ್ ನಿಮ್ಮದು ಏನು ಟಾರ್ಪಲ್ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ ಅಂತ. ನಿಮ್ಮ ಹತ್ರ ಯಾವುದೇ ರೀತಿಯ ಜಿಪ್ಸಿ ತಂದ್ಕೊಡಿ, ಇದೇ ಫಿನಿಶಿಂಗಲ್ಲಿ ಮಾಡ್ಕೊಡ್ತೀವಿ. ಓಕೆ, ಟಾರ್ಪಲ್ ನೋಡ್ಬೋದು ನೀವು ಇಲ್ಲಿ ಫ್ರಂಟು ಸೆಮಿ ಟಾರ್ಪಲ್ ಅಂದರೆ ಅಲ್ಯೂಮಿನಿಯಂ ಕೋಟೆಡ್ ನಾವು ಮಾಡ್ತೀವಿ. ಓಕೆನಾ? ಇಲ್ಲಿ ನಿಮ್ಗೆ ಪೇಂಟ್ ಆಗಿದೆ, ಫುಟ್ರೆಸ್ಟ್ ಹಾಕಿದ್ದೀವಿ. ಯಾಕೆಂತ ಹೇಳಿದ್ರೆ ಗಾಡಿ ಹೈಟ್ ಇದೆ, ಹಾಗಾಗಿ ಮನೇಲಿರುವ ಮೇಡಮ್ ಆಗಿರ್ಬೋದು, ಲೇಡೀಸ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಹತ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಫುಟ್ರೆಸ್ಟ್ ಕೊಟ್ಟಿದ್ದೀವಿ. ಇದು ವಿಂಚ್ ಬಂಪರ್ ಹಾಕಿದ್ದೀವಿ. ಹಾಗೆ ನೀವು ನೋಡ್ಬೋದು, ನೀವು ಪವರ್ ಸ್ಟೇರಿಂಗ್ ಹಾಕಿದ್ದೀವಿ ಮತ್ತು ಇದಕ್ಕೆ ಕ್ರೇಟಾ ಸೀಟ್ ಇನ್ಸ್ಟಾಲ್ ಮಾಡಿದ್ದೀವಿ. ಇನ್ಸೈಡ್ ನೋಡಬೇಕು ಅಂತ ಹೇಳಿದ್ರೆ
ಹಾಕಿ ಬಿಟ್ಟಿಗೆ ಹಾಕಿ.
ಡ್ಯಾಶ್ ಬೋರ್ಡ್ ಹೊಸದು ಮಾಡಿದ್ದೀವಿ. ಮತ್ತು ಸ್ಟೇರಿಂಗ್ ಆಗಿರ್ಬೋದು, ಮೀಟ್ರ್ ಆಗಿರ್ಬೋದು, ಕ್ಲಚ್ ಆಗಿರ್ಬೋದು, ವೀಲ್ ಸಿಲಿಂಡರ್ ಆಗಿರ್ಬೋದು, ಮತ್ತು ಬ್ಯಾಕ್ ಟೈರ್ ಕ್ಯಾರಿಯರ್ ಕೂಡ ನಿಮಗೆ ಹೊಸದು ಹಾಕಿದ್ದೀವಿ. ಹಾಗೆಯೇ ನಿಮ್ಮ ದೇವ್ ತೋರಿಸ್ತಾ ಇದ್ದಾರೆ. ಹಾಗೆ ಟಾರ್ಪಲ್ ಇದು 3 ಸೈಡ್ ಓಪನ್, ನಿಮಗೆ ಈ ಸೈಡ್ ಜಿಪ್ಪು, ಈ ಸೈಡ್ ಜಿಪ್ಪು ಎಲ್ಲ ಜಿಪ್ ಹಾಕ್ಬಿಟ್ಟು 3 ಸೈಡ್ ಓಪನ್ ಮಾಡಿದ್ವಿ. ಹಾಗೆ ನೀವು ನೋಡ್ಬೋದು 3 ಸೈಡ್ ಓಪನ್ ಟಾರ್ಪಲ್. ಹಾಗೆಯೇ ಬ್ಯಾಕ್ ಸೈಡ್ ಬಂದ್ವಿ ಅಂದರೆ ಟೈರ್ ಕ್ಯಾರಿಯರ್ ಕೂಡ ನಾವು ಇದಕ್ಕೆ ಇನ್ಸ್ಟಾಲ್ ಮಾಡಿದ್ವಿ. ಸ್ನೇಹಿತರೆ, ಟೈರ್ ಕ್ಯಾರಿಯರ್ ಯಾಕೆ ಅಂತ ಹೇಳಿದ್ರೆ ನಿಮ್ಮ Gypsy tyre minimum 30 to 40 kg ಬರುತ್ತೆ. ಓಕೆನಾ? ಆ ವೆಯ್ಟು ನಿಮಗೆ ಈ ಡೋರ್ನಲ್ಲಿ ಏನಾದ್ರೂ ವೆಯ್ಟ್ ಜಾಸ್ತಿ ಇದ್ದಾಗ ಡೋರು ಬ್ರೋಕನ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಟೈರ್ ಕ್ಯಾರಿಯರ್ನ ಇದಕ್ಕೆ ಇನ್ಸ್ಟಾಲ್ ಮಾಡಿದ್ದೀವಿ. ವೆರಿ ಈಸಿ, ಓಕೆನಾ? ಹಾಗೆಯೇ ಬ್ಯಾಕ್ ಸೈಡು ಜಾಸ್ತಿ ಹೈಟ್ ಇರೋದ್ರಿಂದ ನಿಮಗೆ ಬ್ಯಾಕ್ ಸೈಡು ಫುಟ್ ರೆಸ್ಟ್ ಕೂಡ ಕೊಟ್ಟಿದ್ದೀವಿ. ಓಕೆನಾ? ಹಾಗೆಯೇ ಇನ್ನೂ ಹಲವಾರು ಜಿಪ್ಸಿಗಳು ರೆಡಿ ಆಗ್ತಾ ಇದೆ. ಹಾಗೆಯೇ ಮ್ಯಾಕ್ಸಿಮಮ್ ನಾವು ಜಿಪ್ಸಿಗೆಲ್ಲ 235/75ನೇ ಸಜೆಷನ್ ಮಾಡ್ತೀವಿ. ಬಟ್ ಈ ಒಂದು ಗಾಡಿಗೆ ನಾವು 235 ಹಾಕಿಲ್ಲ, 31 ಸೈಜ್ ಟೈರ್ನ ಹಾಕಿದ್ದೀವಿ. ಇನ್ನು ನೀವು ಇಂಜಿನ್ ಸೈಡ್ ಹೋಗ್ತೀನಿ ಅಂತ ಹೇಳಿದ್ರೆ ಈಗ ಆಲ್ರೆಡಿ ಇದಕ್ಕೆ ಹೊಸ ಬ್ಯಾಟ್ರಿ ಕೂಡ ಇನ್ಸ್ಟಾಲ್ ಮಾಡಿದ್ದೀವಿ. ಓಕೆನಾ? ನೋಡ್ಬೋದು ನೀವು, ರೇಡಿಯೇಟರ್ ಹೊಸದು ಹಾಕಿದ್ದೀವಿ. ಇಂಜಿನ್ ವರ್ಕು ಆಲ್ ಫಿನಿಶ್ ಆಗಿದೆ. ಹಾಗೆಯೇ ವೈಫರ್ ಮೋಟ್ರ್ ಆಗಿರ್ಬೋದು, ವೈರಿಂಗ್ಸ್ ಆಗಿರ್ಬೋದು, ಆಲ್ ವರ್ಕ್ ಡನ್. ಬಟ್ ಈ ವೆಹಿಕಲ್ಲು ಸಿಟಿಲಿ ಓಡಾಡೋದ್ರಿಂದ ಅವರೊಂದು ಜಸ್ಟ್ ಒಂದು ಸ್ನಾರ್ಕಿಲ್ ಒಂದು ಹಾಕಿಲ್ಲ, ಹಾಗೆಯೇ ಹೆಡ್ಡರ್ ಒಂದು ಹಾಕಿಲ್ಲ, ಬಾಕಿ ಟೋಟಲ್ ಮಾಡಿಫಿಕೇಷನ್ ಆಗಿದೆ. ನಿಮಗೆ ಏನಾದ್ರು ಜಿಪ್ಸಿ ಬೇಕು ಅಥವಾ ನಿಮ್ಮ ಹತ್ರ ಜಿಪ್ಸಿ ಇದೆ ಅಂದರೆ ದಯವಿಟ್ಟು ಫೋನ್ ಮಾಡಿ. ಹಾಗೆಯೇ ನಮ್ಮ ಹತ್ರ ಸ್ಪೇರ್ ಪಾರ್ಟ್ಸ್ ಕೂಡ ಸಿಗುತ್ತೆ. ಹಾಗೆಯೇ ಚಿಕ್ಕಮಗಳೂರು ಏನಾದ್ರು ವಿಸಿಟ್ ಮಾಡ್ತೀವಿ ಅಂದರೆ ದಯವಿಟ್ಟು ನಮ್ಮ ಶಾಪ್ ವಿಸಿಟ್ ಮಾಡಿ. ಹಾಗೆಯೇ ನಮ್ಮದೇ ಆದಂಥ ಹೋಮ್ ಸ್ಟೇ, ನೀವು ಗೂಗಲ್ ಸರ್ಚ್ ಮಾಡಿದ್ರೆ ಟವರಿಂಗ್ ಹೋಮ್ ಸ್ಟೇ ಅಂತ ಕೂಡ ಇದೆ. ನೀವೇನಾದ್ರು ಬರೋದಿದ್ರೆ ಫೋನ್ ಮಾಡ್ಕೊಂಡು ಬನ್ನಿ. ನಮಸ್ಕಾರ, thank you, Jai Hind.